ಪಾದಗಳಿಗೆ ನಮಸ್ಕರಿಸಿ ಶ್ರೀ ಕುಮಾರೇಶ್ವರ ಜಯಂತಿ ಮಹೋತ್ಸವ, ಶ್ರೀ ಹಾನಗಲ್ಲ ಕುಮಾರ್ ಲಿಂಗೈಕ್ಯ ಶ್ರೀ ಹಾನಗಲ್ಲ ಕುಮಾರಶಿವಯೋಗಿಗಳವರ 158ನೇ ಜನ್ಮ ಜಯಂತಿಯ ಮಹೋತ್ಸವ ಸಮಾರಂಭದ ಅಂಗವಾಗಿ ಸದ್ಭಾವನೆ ಯಾತ್ರೆಯನ್ನು ನಮ್ಮ ಹಿರೇಜಂತಕಲ್ನ ಪ್ರಪ್ರಥಮವಾಗಿ 11/9/2025 ಗುರುವಾರದಂದು ಪ್ರಪ್ರಥಮವಾಗಿ ನಮ್ಮ ಹಿರೇಜಂತಕಲ್ ಭಾಗದಿಂದಲೇ ಸದ್ಭಾವನಾ ಯಾತ್ರೆಯನ್ನು ಕೈಗೊಂಡಿರುತ್ತೇವೆ. ಮೇಲಿನ ಹಿರಿಯ ಸಮಿತಿಯವರ ಪ್ರಕಾರ ಪ್ರಪ್ರಥಮವಾಗಿ ಹಿರೇಜಂತಕಲ್ನಿಂದಲೇ ಪ್ರಾರಂಭ ಆಗಲಿ ಅಂತೇಳಿ ಇದು ಮಾಡಿದಾಗ ನಾವು ಇತಿಹಾಸ ಪ್ರಸಿದ್ಧ ಶ್ರೀ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ದೇವಸ್ಥಾನದಿಂದ ಪ್ರಾರಂಭಗೊಂಡು ಹಾಗೆ ಸೀದಾ ತೇರು ಬೀದಿಯ ಮುಖಾಂತರ ಪಾದಗಟ್ಟೆ ಹತ್ತಿರದಿಂದ ಅಲ್ಲಿಂದ ಸೀದಾ ಕಂಬಾರ ಬಸವಣ್ಣ ದೇವಸ್ಥಾನದ ಮುಖಾಂತರವಾಗಿ ಅಲ್ಲಿ ಸೇವಾಲಾಲ್ ಸರ್ಕಲ್ನಿಂದ ಬಸವಣ್ಣ ದೇವರ ನಗರ ದೇವಸ್ಥಾನದಲ್ಲಿ ಅಲ್ಲಿಂದ ಹಾಗೆ ಸೀದಾ ಬೇತಾಲ್ ಸ್ಕೂಲ್ ಪಕ್ಕದಿಂದ ಶ್ರೀ ಪ್ರಸನ್ನ ಇದು ಮುಕ್ಕಣ್ಣೇಶ್ವರ ದೇವಸ್ಥಾನ ಮಾರ್ಗವಾಗಿ ಹಾಗೆ ವಿರುಪಾಪುರ ಒಳಗಡೆ ಭಾಗದಿಂದ ಸುಳೆಕಲ್ ವೀರೇಶ ಮುಕ್ಕಣ್ಣವ್ರ ಮನೆ ಮುಂದೆ ಮೇನ್ ರಸ್ತೆ ಮುಖಾಂತರ ಸ್ವಾಗತ್ ಮಿಲ್ ರೋಡಿಗೆ ಹತ್ರ ಬಂದು ತದನಂತರ ಅಶೋಕ್ ಸರ್ಕಲ್ ಹತ್ರ ಹಾಗೆ ಮುಂದೆ ಸರ್ಕಾರಿ ಶಾಲೆಯ ಮುಂಭಾಗದಿಂದ ಒಂದು ಈರಣ್ಣ ದೇವರ ದೇವಸ್ಥಾನ ಪಕ್ಕದ ಒಂದು ರಸ್ತೆ ಮುಖಾಂತರ ಕಂಬಾಳಿ ಮಠದ ಮಾರ್ಗವಾಗಿ ಹಾಗೆ ವೀರಭದ್ರೇಶ್ವರ ದೇವಸ್ಥಾನದ ಮುಖಾಂತರ ಮರಳಿ ಮತ್ತೆ ಪ್ರಸನ್ನ ಪಂಪ ವಿರೂಪಾಕ್ಷ ದೇವಸ್ಥಾನ ಮುಖಾಂತರ ಕೊನೆಗೆ ಸಮಾರೋಪದ ಸಮಾರಂಭವನ್ನು ಶ್ರೀ ಕ್ಷೇತ್ರ ಶ್ರೀ ಮುಡ್ಡಾಣೇಶ್ವರ ದೇವಸ್ಥಾನದಲ್ಲಿ ನೆರವೇರಿಸಲು ಹಿರಿಯರೆಲ್ಲ ಒಪ್ಪಿ ಈ ಒಂದು ಭಾಗಕ್ಕೆ ಕೊಟ್ಟಿರ್ತಾರೆ. ಅವರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಸಕಲ ಸದ್ಭಕ್ತರು ಹಿರೇಜಂತಕಲ್, ಇರ್ಪಾಪುರ್, ಗಂಗಾವತಿ ನಗರ ಎಲ್ಲ ಸಕಲ ಸದ್ಭಕ್ತರು ಎಲ್ಲ ಸಮುದಾಯದವರು, ಒಂದೇ ಜಾತಿಯನ್ನು ಸೀಮಿತವಲ್ಲ. ಇದರಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ಹಾಗೂ ಇನ್ನುಳಿದ ಎಲ್ಲ ಹಿಂದೂ ಮತ್ತು ಎಲ್ಲ ಸಮಾಜದವರು, ಒಂದೇ ಸಮಾಜ ಅಂತಲ್ಲ, ಎಲ್ಲ ಸಕಲ ಸದ್ಭಕ್ತರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ, ಹಾಗೆ ಕಾರ್ಯಕ್ರಮ ಮುಗಿದ ನಂತರ ಬೆಳಗ್ಗೆ 8:30ಗೆ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತದೆ. ಈ ಸದ್ಭಾವನಾ ಯಾತ್ರೆ ಕೂಡ ಬೆಳಗಿನ ಜಾವ 6:30ರಿಂದ ಪ್ರಾರಂಭಗೊಂಡು 8:30ಕ್ಕೆ ಸಮಾಪ್ತಿಗೊಂಡು 8:30ರಿಂದ ಮುಡ್ಡಾಣೇಶ್ವರ ದೇವಸ್ಥಾನದಲ್ಲಿ ಪ್ರಸಾದ ವ್ಯವಸ್ಥೆ ಕೂಡ ನಾವು ಏರ್ಪಾಡು ಮಾಡಿಸ್ತೇವೆ. ಸಕಲ ಸದ್ಭಕ್ತರು ಎಲ್ಲ ಸಮುದಾಯದವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಸವಿನಯದಿಂದ ಪ್ರಾರ್ಥನೆ ಮಾಡುತ್ತಾ ಶರಣು ಶಂಭು ಶಂಕರ.
ನಮಸ್ಕಾರ. ಶ್ರೀ ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ಪಾದಗಳಿಗೆ ಪಡಮಟ್ಟು ಹಿರೇಜಂತಕಲ್ ವಿರೂಪಾಪುರ ಭಾಗದಲ್ಲಿ ಹಾನಗಲ್ಲ ಕುಮಾರಸ್ವಾಮಿಯವರ ಸದ್ಭಾವನಾ ಯಾತ್ರೆಯನ್ನು ಮೊದಲನೇದಾಗಿ ಈ ಒಂದು ಹಿರೇಜಂತಕಲ್ನ ಪ್ರಸಿದ್ಧ ಸ್ಥಳವಾದಂಥ ಪಂಪ ವಿರೂಪಾಕ್ಷೇಶ್ವರ ದೇವಸ್ಥಾನದಲ್ಲಿ 158ನೇ ಹಾನಗಲ್ಲ ಕುಮಾರಸ್ವಾಮಿಯವರ ಜಯಂತ್ಯೋತ್ಸವ. ಅಂದರೆ ಇಲ್ಲಿಗೆ ಅವರು 158 ವರ್ಷಗಳಾಯಿತು. ಅವರು ಇವತ್ತು ನಮ್ಮ ನಿಮ್ಮೆಲ್ಲರ ಮನಸ್ಸಿನಲ್ಲಿದ್ದಾರೆ. ಅವರ ಕಾರ್ಯದಿಂದ ಅವರು ಸಮಾಜದಲ್ಲಿ ಮಾಡಿದಂಥ ಮಹಾನ್ ಸಂತರು, ದಾರ್ಶನಿಕ ಪುರುಷರು. ಉದಾಹರಣೆ ಹೇಳ್ಬೇಕಂತಂದರೆ, ಮೊದಲನೇದಾಗಿ ಅವರು ಗೋವುಗಳ ಗೋಶಾಲೆ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ತಂದಿದ್ದೇ ಹಾನಗಲ್ಲ ಕುಮಾರಸ್ವಾಮಿಯವರು. 1909ರಲ್ಲಿ ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡಿದಂಥ ಮಹಾನ್ ಸಂತರು. ಇವತ್ತು ಭಾರತ ದೇಶದಲ್ಲಿ ಏನು ಸಂತರ ಪರಂಪರೆ ಏನು ಬೆಳೆದಿದೆ ಅಂತಂದರೆ ಅದಕ್ಕೆ ನಾಂದಿ ಆಡಿದಂಥ ಯುಗ ಪುರುಷ ಅಂತಲೇ ಹೇಳ್ಬೋದು. ಅಂಥ ಮಹಾನ್ ಸಂತರ 11 ದಿನಗಳ ಪ್ರವಚನವನ್ನು ಈ ಗಂಗಾವತಿಯ ತ್ರಿವಿಧ ದಾಸೋಹಿ ಕಾಯಕ ಯೋಗಿ ಚನ್ನಬಸವ ತಾತನವರ ಪುರಾಣ ಮಂಟಪದಲ್ಲಿ 11 ದಿವಸಗಳ ನಡೆಯಲಿದೆ. ದಿನಾಂಕ 10ರಿಂದ 21ನೇ ತಾರೀಕು ದಿನ ಸಾಯಂಕಾಲ ಈ ಕಾರ್ಯಕ್ರಮ ನಡೆಯಲಿದೆ. ಈ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ಹಿರೇಜಂತಕಲ್ ಮತ್ತು ವಿರೂಪಾಪುರ ಹಾಗೂ ಗಂಗಾವತಿಯ ಸಮಸ್ತ ಎಲ್ಲ ಬಾಂಧವರು ಕೂಡ ಭಾಗವಹಿಸಿ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಅದೇ ರೀತಿಯಾಗಿ ಪ್ರಥಮವಾಗಿ ಸ್ವಾಮೀಜಿಗಳು 50 ಜನ ಸ್ವಾಮೀಜಿಗಳು ನಮ್ಮ ಹಿರೇಜಂತಕಲ್ನಲ್ಲಿ ಪಾದಯಾತ್ರೆ ಮಾಡೋರಿದ್ದಾರೆ. ಅದು ನಡೀತಕ್ಕಂಥದ್ದು ಅಂದರೆ ಗುರುವಾರ ಇದೇ ದಿನಾಂಕ ಬೆಳಗ್ಗೆ 6 ಗಂಟೆಗೆ ಇದೇ ಪ್ರಸನ್ನ ಪಂಪ ವಿರೂಪಾಕ್ಷ ದೇವಸ್ಥಾನದಲ್ಲಿ ಸ್ವಾಮೀಜಿಗಳೊಂದಿಗೆ ಈ ಊರಿನ ಎಲ್ಲ ಮಾತೆಯರು ಇರ್ಬೋದು, ಹಿರಿಯರು ಇರ್ಬೋದು, ಯುವಕರೊಂದಿಗೆ ಸುಮಾರು 1,000 ಜನ ಆ ಒಂದು ಪಾದಯಾತ್ರೆಯಲ್ಲಿ ನಾವು ಸ್ವಾಮೀಜಿಗಳ ಒಟ್ಟಿಗೆ ಪಾದಯಾತ್ರೆ ಮಾಡೋರಿದ್ದೀವಿ. ಪಾದಯಾತ್ರೆ ಆರಂಭಗೊಳ್ತಕ್ಕಂಥದ್ದು ಪಂಪ ವಿರೂಪಾಕ್ಷ ದೇವಸ್ಥಾನದಿಂದ ಆರಂಭಗೊಂಡು ಶ್ರೀ ಮುಡ್ಡಾಣೇಶ್ವರ ದೇವಸ್ಥಾನದಲ್ಲಿ ಸಮಾರೋಪದೊಂದಿಗೆ ಮತ್ತು ಶ್ರೀಗಳ ಆಶೀರ್ವಚನದೊಂದಿಗೆ ಈ ಒಂದು ಕಾರ್ಯವನ್ನು ನೆರವೇರಿಸಿಕೊಡೋದಾಗ್ತಿದೆ. ಇದರ ಮುಖ್ಯ ಉದ್ದೇಶ ಏನಂತಂದರೆ ದುಶ್ಚಟಗಳ ಭಿಕ್ಷೆ ಅಂತ ಹೇಳಿ ಸ್ವಾಮೀಜಿಗಳ ಒಂದು ಯಾತ್ರೆ ಮಾಡ್ಕೊಂಡಿದ್ದಾರೆ, ಸದ್ಭಾವನೆ ಯಾತ್ರೆ ಅಂತಂದು. ಇವತ್ತು ಸಮಾಜದ ಭಾಳಷ್ಟು ಯುವಕರು ಇರ್ಬೋದು, ಭಾಳಷ್ಟು ದುಶ್ಚಟಗಳ ಬಲಿಯಾಗ್ತಿದ್ದಾರೆ. ಆ ಒಂದು ನಿಮಿತ್ತವಾಗಿ ಇಡೀ ಗಂಗಾವತಿ ತಾಲೂಕಿನಲ್ಲಿ ಗ್ರಾಮಗಳಲ್ಲಿ ಈ ಒಂದು ಕಾರ್ಯವನ್ನು ಸ್ವಾಮೀಜಿಗಳು ನೆರವೇರಿಸಿಕೊಳ್ಳಲಿದ್ದಾರೆ. ಆ ಒಂದು ಸ್ವಾಮಿಗಳ ಕಾರ್ಯಕ್ಕೆ ನಾವು ನೀವೆಲ್ಲರೂ ಒಗ್ಗೂಡಿ ಅವರಿಗೆ ಯಶಸ್ವಿಗೊಳಿಸಿಕೊಂಡು ಸೇರಿ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತೇಳಿ ತಮ್ಮೆಲ್ಲ ಕೇಳಿಕೊಳ್ಳುತ್ತಾ, ಹಾಗೂ ಹಿರೇಜಂತಕಲ್ ವಿರೂಪಾಪುರ ಭಾಗದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಬೆಳಗ್ಗೆ 6 ಗಂಟೆ, ಗುರುವಾರ 6 ಗಂಟೆಗೆ ದೇವಸ್ಥಾನಕ್ಕೆ ತಲುಪಬೇಕು. ಕೊನೆಗೆ ಉಪಹಾರದೊಂದಿಗೆ ಈ ಒಂದು ಕಾರ್ಯಕ್ರಮ ಮುಗಿತಾ ಇದೆ. ದಯವಿಟ್ಟು ಎಲ್ಲರೂ ಭಾಗವಹಿಸಬೇಕಂತೇಳಿ ಹಿರೇಜಂತಕಲ್ ಸಮಿತಿಯ ಪರವಾಗಿ, ಸಂಚಾಲಕರ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು.
ವಿರೂಪಾಕ್ಷೇಶ್ವರ ಹಾಗೂ ಶ್ರೀ ಮುಡ್ಡಾಣೇಶ್ವರ ದೇವಸ್ಥಾನದ ಇಂದ ಕಾರ್ಯಕ್ರಮ ಪ್ರಾರಂಭವಾಗಿ ಶ್ರೀ ಪೂಜ್ಯ ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರೇಶ್ವರ ಅವರ 158ನೇ ಜಯಂತ್ಯುತ್ಸವದ ಪ್ರಯುಕ್ತ ಶ್ರೀ ಪ್ರಸನ್ನ ಪಂಪವೃಕ್ಷ ದೇವಸ್ಥಾನದಿಂದ ಮುಡ್ಡಾಣೇಶ್ವರ ದೇವಸ್ಥಾನದವರೆಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ಇಡೀ ನಮ್ಮ ಹಿರೇಜಂತಕಲ್ ಹಾಗೂ ವಿರೂಪಾಪುರ ಭಕ್ತರಲ್ಲಿ ವಿನಂತಿ ಮಾಡುತ್ತಾ ಹಾಗೂ ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಬೇಕೆಂತ ತಮ್ಮಲ್ಲಿ ವಿನಂತಿ ಮಾಡುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಮಹೋತ್ಸವ ಸಮಿತಿ 2025 ಈ ಭಾಗಕ್ಕೆ ವಿಶೇಷವಾಗಿ ಏನಂದರೆ, ಎಲ್ಲ ನಮ್ಮ ಸಮಿತಿಯ ಮುಖ್ಯಸ್ಥರು ಏನು ಹೇಳಿದ್ರು, ನಿಮ್ಮ ಹಿರೇಜಂತಕಲ್ಲಲ್ಲೇ ಇತಿಹಾಸ ಪ್ರಸಿದ್ಧ ಪಂಪಾಪತಿ ದೇವಸ್ಥಾನ ಇದೆ, ಇಲ್ಲಿಂದ ಹೊರಟ್ರೆ ಪ್ರತಿಯೊಂದು ಕಾರ್ಯಗಳು ಯಶಸ್ವಿಯಾಗ್ತಾ ಇದಾವೆ ಅಂತೇಳಿ ಎಲ್ಲರೂ ಕಲ್ಪನೆಯಲ್ಲಿದೆ.
ಸಂಬಂಧ ಇಲ್ಲ ಅದು, ಬಿಸ್ನೆಸ್ ಅದಕ್ಕೆ ಸಂಬಂಧ ಇಲ್ಲ.
ಅದಕ್ಕಾಗಿ ನಮ್ಮ ಅಂದರೆ ದೇವಾಲಯಗಳ ಬೀಡು ಇದು. ಚಂದ್ರಗಿರಿ ವೀರಭದ್ರೇಶ್ವರ, ಆಮೇಲೆ ಪಂಪಾಪತಿ, ಆಂಜನೇಯ, ದುರ್ಗಾಮಾತೆ, ಈ ಎಲ್ಲ ದೇವಾಲಯ ಬೀಡಾಗೋದ್ರಿಂದ ಇದಕ್ಕೆ ನಮ್ಮೆಲ್ಲ ತಿರುಪತಿ ವಾಸ್ತು ಇದೆ. ಅದಕ್ಕೆ ಏನು ಕಾರ್ಯಕ್ರಮ ಮಾಡಿದ್ರೆ ಪ್ರಪ್ರಥಮವಾಗಿ ಜಂತಕಲ್ಲಿಂದ ಮಾಡಿದ್ರೆ ಸಕ್ಸಸ್ ಆಗುತ್ತೆ ಅಂತೇಳ್ಬಿಟ್ಟು ನಮ್ಮ ಲಿಂಗಾಯತ ಮಹಾಸಭಾ ಅಧ್ಯಕ್ಷರು ಇವರೆಲ್ಲ ಹೇಳೋದ್ರಿಂದ ಈ ಕಾರ್ಯಕ್ರಮನ ನಮ್ಮಿಂದ ಸ್ಟಾರ್ಟ್ ಆಗ್ತಿದೆ. ಅದಕ್ಕೆ ದಯವಿಟ್ಟು ಸಕಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಎಲ್ಲ ತಮ್ಮ ಕೆಲಸಗಳನ್ನು ಬದಿಗಿಟ್ಟು ಬೆಳಗ್ಗೆ 6:30ರಿಂದ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲ ನಮ್ಮ ಜನತೆಗಳ ಬಂಧುಗಳಲ್ಲಿ ವಿನಂತಿಸಿಕೊಳ್ತೇವೆ.
ಇಲ್ಲಿನ ಹಿರೇಜಂತಕಲ್ ಗ್ರಾಮದ ಗುರು ಹಿರಿಯರು ಮತ್ತು ಅದೇ ರೀತಿ ಗಂಗಾವತಿ ಹಿರಿಯ ಗುರು ಹಿರಿಯರು ಮತ್ತು ರಾಜಕೀಯ ಧನ್ಯ ವ್ಯಕ್ತಿಗಳು ಇದೆಲ್ಲ ಕಲಿಸಿ ಚನ್ನಬಸವ ತಾತನ ಮಠದಲ್ಲಿ ಲಿಂಗೈಕ್ಯ ಹಾನಗಲ್ಲ ಕುಮಾರಸ್ವಾಮಿಗಳು ಇವರ ಒಂದು ನಿರ್ಣಯ ಅಂದರೆ ಜಯಂತಿ ಉತ್ಸವದ 158ನೇ ಜಯಂತಿ ಉತ್ಸವ ಮಾಡ್ಬೇಕಂತೇಳಿ ನಿರ್ಣಯ ಮಾಡಿ ಮೀಟಿಂಗ್ ಮಾಡಿದರು. ಒಂದು ತಿಂಗಳ ನಂತರ ಮೀಟಿಂಗ್ ಮಾಡಿದರು. ಗ್ರಾಮಗಳು ಮತ್ತು ಹಳ್ಳಿಗಳು ಈ ರೀತಿ ಪಾದಯಾತ್ರೆ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ದಾರೆ. 11ನೇ ತಾರೀಕಿನಿಂದ ಚಾಲುವಾಗುತ್ತೆ. ಬೆಳಗ್ಗೆ ತಾಲೂಕು ಲೆವೆಲ್ಲು, ಮಧ್ಯಾಹ್ನ ಹಳ್ಳಿ ಲೆವೆಲ್ ಲೆಕ್ಕಕ್ಕೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಗುರು ಹಿರಿಯರು ಮತ್ತು ಎಲ್ಲ ಜಾತಿಗಳು, ಎಲ್ಲ ಜಾತಿಯ ಇರ್ತಕ್ಕಂಥ ಪ್ರತಿಯೊಬ್ಬರ ಜಾತಿಗಳು ಎಲ್ಲರೂ ಬರಬೇಕು. ಇಲ್ಲಿ ಹಿರೇಜಂತಕಲ್, ವಿರೂಪಾಪುರ ನಗರ, ಹಿರೇಜಂತಕಲ್ಲು ಈ ಲೆಕ್ಕದ ಮೇಲೆ ಈ ಭಾಗ ಒಂದು ರೀತಿ, ಮತ್ತು ಜುಲನಗರ, ಜಯನಗರ ಆ ಏರಿಯಾ ಮಂದಿ ಅಲ್ಲಲ್ಲಿ ಏರಿಯಾ ಲೆಕ್ಕಕ್ಕೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲರೂ ಬರಬೇಕು, ರಾಜಕೀಯ ವ್ಯಕ್ತಿಗಳು ಬರಬೇಕು, ಭಕ್ತರು ಬರಬೇಕು, ಎಲ್ಲರೂ ಬಂದು ಇದನ್ನು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು.